ಈಗ ಸ್ವಾಮಿ ಚಂದ್ರಶೇಖರ್ ಸ್ವಾಮೀಜಿ ಈಗ ಸಿದ್ದರಾಮಯ್ಯ ಅವರು ಸಿಎಂ ಸ್ಥಾನ DK Shivakumar ಅವರಿಗೆ ಬಿಟ್ಕೊಡ್ಬೇಕಂತೇಳಿ ವೇದಿಕೆಯಲ್ಲೇ ಹೇಳಿದ್ದಾರೆ ಸರ್.
ಎಷ್ಟು ವರ್ಷ ಆದ್ಮೇಲೆ ಅದೆಲ್ಲ ಕರೆಕ್ಟಾಗಿ
ಅಂದರೆ 2 ವರ್ಷ, ಆ 2.5 ವರ್ಷ ಆಗಬೇಕು ಅಂತ ಇತ್ತಲ್ಲ, ಅದಕ್ಕಿಂತ ಮುಂಚೆ ಬಿಟ್ಕೊಡ್ಲಿ, ಇಷ್ಟು ವರ್ಷ ಅನುಭವಿಸಿದ್ದೀರಾ ಅಂತ ಹೇಳಿದ್ದಾರೆ.
ಅದು ಏನು ಹೇಳಿದ್ರಪ್ಪ ನಮಗೆ ಗೊತ್ತಿಲ್ಲ, ಎಲ್ಲ ನಾನು ಯಾಕೆ ಸುಮ್ಮನೆ ಕಮೆಂಟ್ ಮಾಡಲಿ?
ಅಲ್ಲ, ಯಾಕೆ ಸಿದ್ದರಾಮಯ್ಯ ಅವರು ಆಡಳಿತ ಸರಿಯಾಗಿ ಮಾಡ್ತಾ ಇಲ್ವಾ ಅಂತ?
ಹಾಂ,
ಸಿದ್ದರಾಮಯ್ಯ ಅವರೇನು ಆಡಳಿತ ಸರಿಯಾಗಿ ಮಾಡ್ತಾ ಇಲ್ವಾ ಹಿಂಗೆ ಸಿಎಂ ಬದಲಾವಣೆ ಅಂದರೆ?
ಯಾರು ಹೇಳಿದ್ರು ಸರಿಯಾಗಿ ಮಾಡೋದಿಲ್ಲ ಅಂತ ಯಾರು ಹೇಳ್ತಾರಪ್ಪ?
ಚೆನ್ನಾಗಿ ಮಾಡ್ತಾ ಇದಾರೆ.
ಚೆನ್ನಾಗಿ ಮಾಡ್ತಾಯಿದ್ದಾರೆ. ಹೇಳಿದ್ರೆ ಹಿಂಗೆ 7 ವರ್ಷ ಆತು.
ಹೈಕಮಾಂಡ್.
ಹೈಕಮಾಂಡ್ ಇರ್ತಾರೆ ಎಲ್ಲರೂ, ಸರಿಯಾಗಿ ಉತ್ತರ ಕೊಡೋರು ಅವರು.
ಮತ್ತು ಈ ಬದಲಾವಣೆ ಚರ್ಚೆ ಯಾಕೆ ಬರ್ತಾ ಇದೆ ಅಂತೇಳಿ
ಅದಾದ ಹೈಕಮಾಂಡರಿಗೆ ಮಾಡ್ತಾರೆ.
ಹಾಂ,
ಸ್ವಾಮಿಗಳು ಹೇಳಿದ್ರು ಮಾಡೋದಿಲ್ಲ, ಯಾರು ಮಾಡೋದಿಲ್ಲ. ಹೈಕಮಾಂಡ್ ಅದಕ್ಕೆಲ್ಲ ಐತಿ, ಅವರು ಮಾಡ್ತಾರೆ, ಮಾತಿನ ಪ್ರಕಾರ ನಡ್ಕೊಂತಾರೆ ಅವರು.
ಈಗ ಈಗ ಒಂದಿಷ್ಟು ಬಣ ಈ DK Shivakumar ಅವರ ವಿರುದ್ಧ ಹೊರಟಿದೆ ಸರ್, ಅವರೇ ಆಗ್ಬೇಕಂತೇಳಿ.
ಅದೇನು ಹೈಕಮಾಂಡ್ ಐತಲ್ಲ, ಅದಕ್ಕೆಲ್ಲ
ಶಿವಗಂಗಾ ಬಸವರಾಜ್ ಅವರು ಪದೇ ಪದೇ ಹೇಳ್ತಿದ್ದಾರೆ ಸರ್, ಸಿಎಂ ಬದಲಾವಣೆ ಆಗಲಿ ಅಂತ ಹೇಳಿ.
ಅವ್ನಿಗೆ ಏನಾರು ಚಾರ್ಜ್ ಮಾಡೋರು ಅಂತ ಹೇಳ್ತಿರ್ಬೇಕು. ಯಾರು ಹೇಳಿದ್ರೆ ಏನು ನಡೆಯೋದಿಲ್ಲ, ಎಲ್ಲ ಹೈಕಮಾಂಡ್ ಅಪ್ಪ ಇರೋದು.
ಏನು ನಿಮಗೆ ಸಿಗ್ಲಿಲ್ಲ ಸಬ್ಜೆಕ್ಟ್ ಹಾಗಾದ್ರೆ ಮತ್ತೆ ಹಣ
ಈಗ DCM ಒಂದು ಜಾತಿವಾರು ಮಾಡ್ಬೇಕಂತ ಅದೊಂದು ಹೊರಟಿದೆ ಸರ್.
ಅಯ್ಯಾರು ಏನು ಮಾಡೋಕ್ಕಾಗೋದಿಲ್ಲ, ಸುಮ್ಮನೆ ಅವೆಲ್ಲ ಸುಮ್ಮನೆ ಅವೆಲ್ಲ ಏನು ಆಗೋದಿಲ್ಲ, ಹೋಗೋದಿಲ್ಲ. ಅವು ಏನು ಮಾಡ್ಬೇಕು ಅದನ್ನು ಹೈಕಮಾಂಡೇ ಮಾಡಬೇಕು.
ಹಾಗಾದರೆ ಸಿಎಂ ಬದಲಾವಣೆ ನಿಮ್ಮ ಪ್ರಕಾರ ಆಗೋದು ಬೇಡ ಅಂತೀರಾ ಸರ್?
ನಾನು ಆಗ್ಬೇಕು ಅನ್ನೋಲ್ಲ, ಬೇಡ ಅನ್ನೋದಲ್ಲ, ಹೈಕಮಾಂಡ್ ನೋಡ್ಕೊಂತ ರಜೆ ಮಾತಾಡ್ರಿ ಅದನ್ನ.
ಈಗ ಒಕ್ಕಲಿಗ ಸ್ವಾಮೀಜಿಗಳೆಲ್ಲ ಒಂದು ಕಡೆ ನಿಂತ್ಕೊಂಡು DK Shivakumar ಅವರಿಗೆ ಕೊಡಬೇಕು ಅಂತ ಈಗ ಒಂದು ಕಡೆ ನಿಂತಿದ್ದಾರೆ ಸರ್.
ಹೈಕಮಾಂಡ್ ಅಂತ
ಓಪನ್ ಕಾರ್ಯಕ್ರಮದಾಗೆ ಹೇಳಿದ್ದಾರೆ.
ಇಲ್ಲಿ
ಕೆಂಪೇಗೌಡ ಏನು ಸರ್?
ಹಾಂ
ಕೆಂಪೇಗೌಡ ಕಾರ್ಯಕ್ರಮ ಮಾಡ್ಬೇಕಾರೆ
ಹಾಂ, GM Siddesh ಅದಾರಂತೆ ಏನಂದ್ರೆ ಏನು ಸರ್? ಏನು ಅವ್ರ ಹೆಸರು ಹೇಳಕತ್ತ ಹೇಳ್ರಿ.
ಕೆಂಪೇಗೌಡ ಜಯಂತಿಯಲ್ಲಿ ಹೇಳಿದರು ಸರ್.
ಅವ್ರು ಹೇಳಿರ್ತಾರಂತ ನಾನು ಅಂದು ಸ್ವಾಮಿಗಳು ಹೇಳ್ದಂಗೆ ಮಾಡ್ತಾರೆ. ಹೈಕಮಾಂಡ್ ಐತೆ ಅವಕ್ಕೆಲ್ಲ ಮಾಡ್ತಾರೆ ಅವರು. ಹೈಕಮಾಂಡರ್ ತೀರ್ಮಾನ ತೀರ್ಮಾನ.
ಚೆನ್ನಾಗಿ ನಡೆಸ್ಕೊಂಡು ಹೋಗ್ತಾರೆ.
ಸಿದ್ದೇಶಿಯವ್ರು ಬಂದಾರ ಅಂದರು ಡೆಲ್ಲಿಯಿಂದ, ಮಾತಾಡಿದ್ರ?
ಒಬ್ಬರು ಇಂಟರ್ವ್ಯೂ ಮಾಡ್ಬೇಕು.
ಹಾಂ,
ಹ್ಞೂ, ಈಗ ಬಂದಾರಂತ ಹೋಗ್ಬೇಕಂತ ಎಲ್ಲ ಜನಕ್ಕೆ ಕರೆದಾರೆ, ಎಲ್ಲರೂ ಹೋಗ್ಬೇಕಂತೆ.
ಹೋಗಿಲ್ಲ ಸರ್ ಆ ಕಡೆ.
GM Siddesh ಹ್ಞೂ,
paper ಬಂದವಲ್ಲಪ್ಪ ಇವತ್ತು, ಸಿಗ್ತಾರ ಅಂತೇಳಿ.
ಹಲೋ, ಹಾಂ ಸರ್, ಹೇಳಮ್ಮ ಹೇಳಮ್ಮ.
ಸೊ ಈಗೆಲ್ಲ ನೀವು ಹೈಕಮಾಂಡ್
ಪ್ರಭಾಬ್ ಅವರು ಡೆಲ್ಲಿಗೆ ಇವರು.
ಇಲ್ಲ, ಮನೆಗೆ ಬರ್ರಿ ಬರ್ರಿ. ಇವನೇ ರವಿ, ಅದು ಲಿಸ್ಟ್ ತರ್ಬೇಕು.
ನೀವು ಹೈಕಮಾಂಡ್ ಮೇಲೆ ನಿರ್ಧಾರ ಸರ್?
ಹೌದು, ನಮ್ಮದು ಹೈಕಮಾಂಡ್.
ಹೈಕಮಾಂಡ್ ಹೆಂಗೆ ಹೇಳುತ್ತೆ ಆ ಥರ.
ಏನು ಹೈಕಮಾಂಡ್ ಯಾವ ರೀತಿ ನಿರ್ಧಾರ ತಗೊಳುತ್ತೆ ಆ ರೀತಿ.
ಹೌದು.
Thanks ಅಪ್ಪ, ಎಲ್ಲ ಟೀ ಕುಡ್ದವ್ರಿ, ಬೇಜಾರಾಗ್ಬಿಡ್ರಿ ಸಬ್ಜೆಕ್ಟ್ ಬಂದಿಲ್ಲ.
ಕೊಟ್ಟಿಲ್ಲ, ಟೀ ಕೊಟ್ಟಿಲ್ಲ ಇನ್ನು.
ಆಯ್ತು, ಕೊಡ್ತೀವಿ ಸರ್.
ಕೊಟ್ಟಿದ್ದಾರೆ ಕೊಟ್ಟಿದ್ದಾರೆ. ಅಲ್ಲಿ ಇದಕ್ಕೆ ಹೋಗ್ಬೇಕಂತ GMITಗೆ ಹೋಗ್ಬರ್ರಿ ಒಂದು ರೌಂಡ್ ಅಲ್ರಿ, ಇಂಟರ್ವ್ಯೂ ಮಾಡ್ಕೊಂಬರ್ರಿ ಹೋಗಿ.
If you like this video, ಬೇಗ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ ಹಾಗೂ ಯೋಯೋ ಟಿವಿ ಕನ್ನಡವನ್ನು ಸಬ್ಸ್ಕ್ರೈಬ್ ಮಾಡಿ.